ಮೂಡ ಹಗರಣದ ವಿಷಯದಲ್ಲಿ ಇಡಿ ಅಧಿಕಾರಿಗಳು ಈವರೆಗೆ 12 ಜನರನ್ನ ವಿಚಾರಣೆ ಮಾಡಿದ್ದಾರೆ. ಈ 12 ಜನರಲ್ಲಿ ಇಬ್ಬರು ಆರೋಪಿಗಳಿದ್ದಾರೆ. ಉಳಿದ 10 ಜನ ಇಡೀ ಹಗರಣದಲ್ಲಿ ಭಾಗಿಯಾದವರು ಮತ್ತು ಹಗರಣದಲ್ಲಿ ಸಹಕಾರ ಕೊಟ್ಟಂತವರ ವಿಚಾರಣೆಯನ್ನ ಇಡಿ ಅಧಿಕಾರಿಗಳು ಮಾಡಿದ್ದಾರೆ. 12 ಜನರ ವಿಚಾರಣೆಯಾಗಿದೆ. ಈಗ ಮುಖ್ಯಮಂತ್ರಿಯವರ ಕುಟುಂಬದ ಸನಿಹಕ್ಕೆ ಬಂದಿದೆ ಇಡಿ ಅಧಿಕಾರಿಗಳ ತನಿಖೆ. ಇವತ್ತು ಸಿದ್ದರಾಮಯ್ಯನವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಯನ್ನ ಇಡಿ ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಬುಡಕ್ಕೆ ಬಂದಿದೆ ಇಡಿ ತನಿಖೆಯ ಬಿಸಿ. ಇಡಿ ಅಧಿಕಾರಿಗಳ ಮುಂದೆ ಸಿದ್ದರಾಮಯ್ಯ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ವಿಚಾರಣೆಗೆ ಹಾಜರಾಗಿದ್ದಾರೆ. ಮೂಡ ಅಕ್ರಮದ ಕೇಸ್ನಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಆರೋಪಿ ನಂಬರ್ 3. ಮಲ್ಲಿಕಾರ್ಜುನ ಸ್ವಾಮಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಬರಬೇಕು ಅಂತ ಇಡಿ ಅಧಿಕಾರಿಗಳು ಕರೆದಿದ್ರು. ಇಡಿ ಅಧಿಕಾರಿಗಳ ನೋಟಿಸ್ ಬೆನ್ನಲ್ಲೇ ಇವತ್ತು ಬೆಂಗಳೂರಿನ ಶಾಂತಿನಗರದಲ್ಲಿರುವ ಜಾರಿ ನಿರ್ದೇಶನಾಲಯದ ಕಚೇರಿಗೆ ಮಲ್ಲಿಕಾರ್ಜುನ ಸ್ವಾಮಿ ವಿಚಾರಣೆಗೆ ಹಾಜರಾಗಿದ್ದಾರೆ. ಮಧ್ಯಾಹ್ನ 2 ಗಂಟೆಯಿಂದ ಮಲ್ಲಿಕಾರ್ಜುನ ಸ್ವಾಮಿಯ ವಿಚಾರಣೆ ಆಗ್ತಾ ಇದೆ. ಸತತ 4 ಗಂಟೆಗಳಿಂದ ಮಲ್ಲಿಕಾರ್ಜುನ ಸ್ವಾಮಿಯ ವಿಚಾರಣೆ ಆಗ್ತಾ ಇದೆ ಇಡಿ ಕಚೇರಿಯಲ್ಲಿ. ಮೈಸೂರಿನ ಕೆಸರೆಯಲ್ಲಿರುವ 3.16 ಎಕರೆ ಭೂಮಿಯನ್ನ ಖರೀದಿಸಿದ್ರು ಮಲ್ಲಿಕಾರ್ಜುನ ಸ್ವಾಮಿ. ಖರೀದಿ ನಂತರ ಆ ಭೂಮಿಯನ್ನ ಗಿಫ್ಟ್ ಡೀಡ್ ಆಗಿ ಕೊಡಲಾಗಿತ್ತು. ದೇವರಾಜು ಎಂಬ ವ್ಯಕ್ತಿಯಿಂದ ಭೂಮಿಯನ್ನ ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದ್ರು. ಈಗಾಗಲೇ ದೇವರಾಜು ವಿಚಾರಣೆಯಾಗಿದೆ. ಭೂಮಿಯ ಮಾಲೀಕ ಎನ್ನಲಾದ ವ್ಯಕ್ತಿಯನ್ನ ಇಡಿ ಅಧಿಕಾರಿಗಳು ಆತನ ಮನೆಯ ಮೇಲೆ ದಾಳಿ ಮಾಡಿ ಆತನನ್ನ ವಿಚಾರಣೆಗೊಳಪಡಿಸಿದ್ರು. ಈಗ ಆರೋಪಿ ನಂಬರ್ 3 ಮಲ್ಲಿಕಾರ್ಜುನ ಸ್ವಾಮಿಯ ವಿಚಾರಣೆಯಾಗಿದೆ. ಮಲ್ಲಿಕಾರ್ಜುನ ಸ್ವಾಮಿಯ ವಿಚಾರಣೆ ಈಗಷ್ಟೇ ಮುಗಿದಿದೆ. ಈಗಷ್ಟೇ ಬಂದ ಮಾಹಿತಿಯ ಪ್ರಕಾರ ಸಿದ್ದರಾಮಯ್ಯ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ವಿಚಾರಣೆ ಮುಕ್ತಾಯ ಆಗಿದೆ. ವಿಚಾರಣೆಯನ್ನ ಮುಗಿಸಿಕೊಂಡು ಮಲ್ಲಿಕಾರ್ಜುನ ಸ್ವಾಮಿ ಬೆಂಗಳೂರಿನ ಇಡಿ ಕಚೇರಿಯಿಂದ ಹೊರಟಿದ್ದಾರೆ. ಇಡಿ ಮುಂದೆ ಮಲ್ಲಿಕಾರ್ಜುನ ಸ್ವಾಮಿ ಸಿದ್ದರಾಮಯ್ಯನವರ ಬಾಮೈದ, ಪಾರ್ವತಿಯವರ ಸೋದರ ಇವತ್ತು ಇಡಿ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಿದ್ರು. ಮಲ್ಲಿಕಾರ್ಜುನ ಸ್ವಾಮಿಯ ವಿರುದ್ಧ ಮೂಡ ಹಗರಣದ ವಿಷಯದಲ್ಲಿ ಅವರ ವಿರುದ್ಧವೂ ಆರೋಪಗಳಿದ್ದಾವೆ. ಅಕ್ರಮ ಮಾಡಿದ್ದಾರೆ, ಸಿದ್ದರಾಮಯ್ಯನವರ ಪ್ರಭಾವವನ್ನು ಬಳಸಿಕೊಂಡು ಜಮೀನು ಖರೀದಿ, ಅದಾದ ನಂತರ ಪರಿಹಾರದ ವಿಷಯದಲ್ಲಿ ಬದಲಿ ಸೈಟ್ ಪಡೆಯುವ ವಿಷಯದಲ್ಲಿ ಅಕ್ರಮ ಮಾಡಿದ್ದಾರೆ ಅನ್ನೋದು ಇವರ ವಿರುದ್ಧ ಆರೋಪ ಇದೆ. ಈ ಕೇಸ್ನಲ್ಲಿ ಮೂರನೇ ಆರೋಪಿ ಇವರು. ನಾಲ್ಕನೇ ಆರೋಪಿ ದೇವರಾಜು ಭೂಮಿಯ ಮಾಲೀಕ ಎನ್ನಲಾದ ವ್ಯಕ್ತಿ. ಸಿದ್ದರಾಮಯ್ಯನವರ ವಿರುದ್ಧ ಕೇಸ್ ಹಾಕಿರುವಂತಹವರು ಆತ ಭೂಮಿಯ ಮಾಲೀಕನೇ ಅಲ್ಲ ಅಂತಾರೆ. ಆರೋಪಿ ನಂಬರ್ 1 ಈ ಕೇಸ್ನಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮೊದಲನೇ ಆರೋಪಿ. ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಈ ಕೇಸ್ನಲ್ಲಿ ಎರಡನೇ ಆರೋಪಿ. ಅವರ ಹೆಸರಿನಲ್ಲಿ 14 ಸೈಟ್ಗಳನ್ನು ಪಡೆದಿದ್ದಾರೆ. ಹಾಗೆ ಸೈಟ್ಗಳನ್ನು ಪಾರ್ವತಿಯವರು ಪಡೆಯೋದಕ್ಕೆ ಸಿದ್ದರಾಮಯ್ಯ ತಮ್ಮ ಪ್ರಭಾವವನ್ನು ಬಳಸಿದ್ದಾರೆ ಅನ್ನೋದು ಆರೋಪ. ಮಲ್ಲಿಕಾರ್ಜುನ ಸ್ವಾಮಿಯ ವಿಚಾರಣೆಯಾಗಿದೆ. ದೇವರಾಜು ಆರೋಪಿ ನಂಬರ್ 4, ಅವರ ವಿಚಾರಣೆ ಈಗಾಗಲೇ ಮುಗಿದಿದೆ. ಈಗ ಉಳಿದಿರುವವರು ಯಾರು? ಸಿದ್ದರಾಮಯ್ಯ ಮತ್ತು ಪತ್ನಿ ಪಾರ್ವತಿ. ಈ ಇಬ್ಬರ ವಿಚಾರಣೆ ಆಗಬೇಕಿದೆ. ಲೋಕಾಯುಕ್ತ ಅಧಿಕಾರಿಗಳು ಈಗಾಗಲೇ ಇಬ್ಬರಿಗೂ ನೋಟಿಸ್ ಕೊಟ್ಟು ಸಿದ್ದರಾಮಯ್ಯ ಮತ್ತು ಅವರ ಪತ್ನಿ ಪಾರ್ವತಿ ಇಬ್ಬರನ್ನೂ ವಿಚಾರಣೆ ಮಾಡಿದ್ದಾರೆ. ಲೋಕಾಯುಕ್ತ ಸಿದ್ದರಾಮಯ್ಯನವರ ಅಡಿಯಲ್ಲಿ ಬರುವಂತಹ ತನಿಖಾ ಸಂಸ್ಥೆ ಸಿದ್ದರಾಮಯ್ಯನವರಿಗೆ ವಿರುದ್ಧವಾದಂತಹ ವರದಿಯನ್ನ ಲೋಕಾಯುಕ್ತದಿಂದ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಅಭಿಪ್ರಾಯ ಇದೆ. ಮೊದಲೇ ಇದು ಪೊಲಿಟಿಕಲಿ ಮೋಟಿವೇಟೆಡ್ ಕೇಸ್ ಅನ್ನುವ ಚರ್ಚೆ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳು ಈ ಕೇಸನ್ನ ಕೈಗೆತ್ತಿಕೊಂಡಿದ್ದಾರೆ. ಲೋಕಾಯುಕ್ತ ದಾಖಲಿಸಿರುವಂತಹ ಎಫ್ಐಆರ್ನ ಆಧಾರದ ಮೇಲೆ ಇಡಿ ತಾನೊಂದು ECIR ಅನ್ನ ಮಾಡಿಕೊಂಡಿದೆ. ECIR ಮಾಡಿಕೊಂಡಿದೆ, ಎನ್ಫೋರ್ಸ್ಮೆಂಟ್ ಕೇಸ್ ಇನ್ಫಾರ್ಮೇಶನ್ ರಿಪೋರ್ಟ್ ಅಂತ. ಪೊಲೀಸರು FIR ಮಾಡ್ಕೊಳ್ತಾರಲ್ಲ, ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್, ಆ ರೀತಿಯಾಗಿ ECIR ಅಂದರೆ ಇಡಿಯಲ್ಲಿ ಕೇಸ್ ಆಗಿದೆ. ಈಗ ಮೂಡ ಅಕ್ರಮದ ಕೇಸ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿಚಾರಣೆ ಸನ್ನಿಹಿತ ಆಗಿದೆ. ಲೋಕಾಯುಕ್ತ ಈಗಾಗಲೇ ವಿಚಾರಣೆಯನ್ನ ಮಾಡಿದೆ. ಈಗ ಇಡಿ ಅಧಿಕಾರಿಗಳು ಸಿದ್ದರಾಮಯ್ಯನವರನ್ನ ವಿಚಾರಣೆ ಮಾಡುವ ಸಾಧ್ಯತೆ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿಚಾರಣೆ ಸನ್ನಿಹಿತ ಆಗಿದೆ. ಇಡಿ ಅಧಿಕಾರಿಗಳು ಸಿದ್ದರಾಮಯ್ಯ ಮತ್ತು ಪತ್ನಿಗೆ ಯಾವುದೇ ಕ್ಷಣದಲ್ಲಿ ನೋಟಿಸ್ ನೀಡಬಹುದು. ಇಡೀ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಮತ್ತು ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ವಿಚಾರಣೆ ಮಾತ್ರ ಬಾಕಿ ಇದೆ.
ಈಗಾಗಲೇ 12 ಜನರನ್ನ ವಿಚಾರಣೆ ಮಾಡಿದ್ದಾರೆ. ಅದರಲ್ಲಿ ಇಬ್ಬರು ಆರೋಪಿಗಳು, 10 ಜನ ಈ ಕೇಸ್ಗೆ ಸಂಬಂಧಪಟ್ಟ ಅಧಿಕಾರಿಗಳು, ಬಿಲ್ಡರ್ಗಳು ಇದ್ದಾರೆ. ಈಗ ಬಾಕಿ ಇರೋದು ಸಿದ್ದರಾಮಯ್ಯ ಮತ್ತು ಪಾರ್ವತಿಯವರು. ಈ ಇಬ್ಬರ ವಿಚಾರಣೆಯನ್ನ ಲೋಕಾಯುಕ್ತ ಈಗಾಗಲೇ ಮುಗಿಸಿದೆ. ಇಡೀ ಮೂಡಾ ಕೇಸನ್ನ 2 ತನಿಖಾ ಏಜೆನ್ಸಿಗಳು ಮತ್ತು ಒಂದು ನಿವೃತ್ತ ನ್ಯಾಯಾಧೀಶರ ಆಯೋಗ ವಿಚಾರಣೆ ಮಾಡ್ತಾ ಇದೆ. ಅಂದ್ರೆ ಮೂರು ಮೂರು ಕಡೆ at the same time investigation ಆಗ್ತಾ ಇದೆ. ಈಗ ಸಿದ್ದರಾಮಯ್ಯ ಮತ್ತು ಪಾರ್ವತಿಯವರನ್ನ ಬಿಟ್ಟು ಈ ಕೇಸ್ನಲ್ಲಿ ಎಲ್ಲರ ವಿಚಾರಣೆಯಾಗಿದೆ ಇಡಿಯಿಂದ. ಬಾಕಿ ಉಳಿದಿರೋದು ಸಿದ್ದರಾಮಯ್ಯ ಮತ್ತು ಪಾರ್ವತಿ. ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯುವಂತಹ ಸಾಧ್ಯತೆ ಇದೆ. ಹಾಗೇನಾದ್ರೂ ಸಿದ್ದರಾಮಯ್ಯ ಇಡಿ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾದ್ರೆ ಕೇಂದ್ರದ ತನಿಖಾ ಸಂಸ್ಥೆ ಮುಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ರಾಜಕೀಯ ಜೀವನದಲ್ಲೇ ಮೊಟ್ಟ ಮೊದಲ ಬಾರಿಗೆ ತನಿಖೆಯನ್ನ ಎದುರಿಸಬೇಕಾಗುತ್ತೆ. ಈಗಾಗಲೇ ಲೋಕಾಯುಕ್ತ ಮುಂದೆ ತನಿಖೆಯನ್ನ ಸಿದ್ದರಾಮಯ್ಯನವರು ಎದುರಿಸಿದ್ದಾರೆ. ಅದೇ ರೀತಿಯಲ್ಲಿ ಈಗ ಇಡಿ ಮುಂದೆ ತನಿಖೆಯನ್ನ ಎದುರಿಸಬೇಕಾಗಿದೆ. ಇಡಿಯನ್ನ ಬಿಜೆಪಿ ರಾಜಕೀಯವಾಗಿ ದುರ್ಬಳಕೆ ಮಾಡಿಕೊಳ್ಳುತ್ತೆ ಅನ್ನೋದು ಕಾಂಗ್ರೆಸ್ನ ಆರೋಪ. ಈ ಆರೋಪವೇ ನಿಜವೇ ಆದರೆ ಇಡಿಯಿಂದ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ನಿಜವಾಗ್ಲೂ ಎದುರಾಗುವ ಸಾಧ್ಯತೆ ಇದೆ. ಈಗಾಗಲೇ ಈ ಕೇಸ್ನ ದೂರುದಾರರು ಏನು ವಾದ ಮಾಡ್ತಿದ್ದಾರೆ ಕೋರ್ಟ್ನ ಮುಂದೆ, ಲೋಕಾಯುಕ್ತದಿಂದ ಈ ತನಿಖೆಯಲ್ಲಿ ನ್ಯಾಯ ಸಿಗೋದಿಲ್ಲ, ಸಿದ್ದರಾಮಯ್ಯನವರ ಪ್ರಭಾವ ನೇರವಾಗಿ ಲೋಕಾಯುಕ್ತ ಮೇಲೆ ಇರುವ ಸಾಧ್ಯತೆ ಇದೆ, ಇಡೀ ಇನ್ವೆಸ್ಟಿಗೇಷನ್ ಅನ್ನ ಸಿಬಿಐಗೆ ಕೊಡಿ ಅನ್ನುವ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾರೆ. ಇಡಿ ಭ್ರಷ್ಟಾಚಾರದ ತನಿಖೆಯನ್ನ ಇಡಿ ಮಾಡೋದಿಲ್ಲ, ರಾಜಕೀಯವಾಗಿ ಪ್ರಭಾವ ಬೀರಿದ್ದಾರೆ ಅನ್ನುವ ತನಿಖೆಯನ್ನ ಇಡಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಡಿ ಏನು ಮಾಡಬಹುದು? ಇಡಿ ಅಕ್ರಮವಾಗಿ ಹಣ ವರ್ಗಾವಣೆಯಾಗಿರುವಂತಹ ಪ್ರಕರಣಗಳ ತನಿಖೆ ಮಾಡಬಹುದು. ಆದರೆ ಈ ಕೇಸ್ನಲ್ಲಿ ಅಕ್ರಮ ಹಣ ವರ್ಗಾವಣೆಯಾಗಿದೆಯಾ? ಇದುವರೆಗೆ ಹಣಕಾಸಿನ ವರ್ಗಾವಣೆಯ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಆದರೆ ಇದು ಪರೋಕ್ಷವಾಗಿ ಪ್ರಭಾವ ಬೀರಿದ್ದಾರೆ, ಪ್ರತ್ಯಕ್ಷವಾಗಿ ಪ್ರಭಾವ ಬೀರಿದ್ದಾರೆ, ಅಧಿಕಾರ ದುರ್ಬಳಕೆಯಾಗಿದೆ ಅನ್ನುವ ಆರೋಪ ಇದೆ. ಹಾಗಾಗಿ ಸಿಬಿಐಗೆ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು 4 ಗಂಟೆಗಳ ಕಾಲ ಸಿದ್ದರಾಮಯ್ಯನವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಯವರನ್ನ 14 ಸೈಟ್ಗಳನ್ನ ಪರಿಹಾರವಾಗಿ ಪಡೆದ ಪ್ರಕರಣದಲ್ಲಿ ಇಡಿ ಅಧಿಕಾರಿಗಳು ವಿಚಾರಣೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಮೇಲೆ ಇರುವ ಆರೋಪ ಏನು? ಯಾಕೆ ಇಡಿ ವಿಚಾರಣೆ ಮಾಡ್ತಾ ಇದೆ? ಈಗಾಗಲೇ ಲೋಕಾಯುಕ್ತ ಕೂಡ ಮಲ್ಲಿಕಾರ್ಜುನ ಸ್ವಾಮಿಯನ್ನ ವಿಚಾರಣೆ ಮಾಡಿ ಆಗಿದೆ. ಮಲ್ಲಿಕಾರ್ಜುನ ಸ್ವಾಮಿಯವರ ಪಾತ್ರ ಮೂಡ ಅಕ್ರಮದ ವಿಷಯದಲ್ಲಿ ಏನಿದೆ, ಅವರ ರೋಲ್ ಏನು?
ಮಲ್ಲಿಕಾರ್ಜುನ ಸ್ವಾಮಿ 2005, ಮಲ್ಲಿಕಾರ್ಜುನ ಸ್ವಾಮಿ ಇಡೀ ಪ್ರಕರಣದಲ್ಲಿ ಎಂಟ್ರಾಗೋದು 2005. 2005ರಲ್ಲಿ ಮೈಸೂರಿನ ಕೆಸರೆಯಲ್ಲಿ 3.16 ಎಕರೆ ಭೂಮಿಯನ್ನು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡ್ತಾರೆ. ಭೂಮಿಯ ಮಾಲೀಕ ಎನ್ನಲಾದ ದೇವರಾಜು ಎಂಬ ವ್ಯಕ್ತಿಯಿಂದ ಖರೀದಿ ಮಾಡ್ತಾರೆ. ಆತ ಭೂಮಿಯ ಮಾಲೀಕನೇ ಅಲ್ಲ ಅಂತ ದೂರುದಾರರ ಆರ್ಗ್ಯುಮೆಂಟ್ ಇದೆ. ದೇವರಾಜು ಎಂಬಾತನಿಂದ ಮಲ್ಲಿಕಾರ್ಜುನ ಸ್ವಾಮಿ 2005ರಲ್ಲಿ ಭೂಮಿಯನ್ನು ಖರೀದಿ ಮಾಡ್ತಾರೆ. ಅಷ್ಟರಲ್ಲಾಗಲೇ ಏನಾಗಿರುತ್ತೆ, ಮೂಡ ಆ ಭೂಮಿಯನ್ನು ವಶಕ್ಕೆ ಪಡೆದು ಅಲ್ಲಿ ಸೈಟ್ಗಳನ್ನು ಡೆವಲಪ್ ಮಾಡಿರುತ್ತೆ, ಲೇಔಟ್ ಮಾಡಿರುತ್ತೆ. ಆ ಭೂಮಿಯನ್ನು ಖರೀದಿ ಮಾಡಿದ ಹೇಗೆ? ಒಂದು ಬಾರಿ ಮೂಡ ಆ ಭೂಮಿಯನ್ನು ವಶಕ್ಕೆ ಪಡೆದು ಅಲ್ಲಿ ಸೈಟ್ಗಳನ್ನು ಡೆವಲಪ್ ಮಾಡಿದ ಮೇಲೆ ಮೂಲ ಮಾಲೀಕ ಎನ್ನಲಾದ ವ್ಯಕ್ತಿಯಿಂದ ಮಲ್ಲಿಕಾರ್ಜುನ ಸ್ವಾಮಿ ಆ ಭೂಮಿಯನ್ನು ಹೇಗೆ ಖರೀದಿ ಮಾಡಿದರು? ಇದರಲ್ಲಿ ಅಕ್ರಮ ಆಗಿದೆ ಅನ್ನೋದು ಆರೋಪ ಇದೆ. ಆ ಕೆಸರೆಯ 3.16 ಎಕರೆ ಭೂಮಿ 1998ರಲ್ಲಿ ಡಿನೋಟಿಫಿಕೇಶನ್ ಆಗುತ್ತೆ. 1998ರಲ್ಲಿ ಆ ಭೂಮಿಯನ್ನು ಅಕ್ವೈರ್ ಮಾಡಿಕೊಂಡಿತ್ತು ಮೂಡ. ಮೂಡ ಸ್ವಾಧೀನಪಡಿಸಿಕೊಂಡಿದ್ದನ್ನು ಡಿನೋಟಿಫಿಕೇಶನ್ ಮಾಡಲಾಯಿತು. ಅಂದರೆ ಸ್ವಾಧೀನದಿಂದ ಕೈ ಬಿಡುವಂತಹ ಪ್ರಕ್ರಿಯೆಯನ್ನು ಡಿನೋಟಿಫಿಕೇಶನ್ ಅಂತ ಕರೀತಾರೆ. ಡಿನೋಟಿಫಿಕೇಶನ್ ಆದ ಭೂಮಿಯನ್ನು ಡಿನೋಟಿಫಿಕೇಶನ್ ಆದರೂ ಕೂಡ 1998ರಲ್ಲಿ ಡಿನೋಟಿಫಿಕೇಶನ್ ಅಂದರೆ ಮೂಡ ಸ್ವಾಧೀನದಿಂದ ಕೈ ಬಿಡಲಾಗುತ್ತೆ. ಡಿನೋಟಿಫಿಕೇಶನ್ ಆದರೂ ಕೂಡ ಮೂಡ ಅಲ್ಲಿ ಸೈಟ್ ಅಭಿವೃದ್ಧಿ ಮಾಡುತ್ತೆ, ಸೈಟ್ಗಳ ಪಾಡಿಗೆ ಸೈಟು ಡೆವಲಪ್ ಆಗುತ್ತೆ. ಇದಾದ ನಂತರ ಮಲ್ಲಿಕಾರ್ಜುನ ಸ್ವಾಮಿಯವರು 2005ರಲ್ಲಿ ಖರೀದಿ ಮಾಡ್ತಾರೆ. ಅಭಿವೃದ್ಧಿ ಮಾಡಿದಂತಹ ಭೂಮಿಯನ್ನು ಕೃಷಿ ಭೂಮಿ ಅಲ್ಲ, ಅದು ಲೇಔಟ್ ಆಗಿರುತ್ತೆ. ಆ ಭೂಮಿಯನ್ನು ಕೃಷಿ ಭೂಮಿ ಅಂತ ಪರಿವರ್ತನೆ ಮಾಡಿಸಲಾಗುತ್ತೆ. ಮೈಸೂರಿನ ಅಂದಿನ DC ಆಗಿದ್ದ ಕುಮಾರ್ ನಾಯಕ ಈ ಪರಿವರ್ತನೆಯನ್ನು ಮಾಡಿಕೊಟ್ಟವರು. ಈಗ ಹಾಲಿ ರಾಯಚೂರಿನ ಕಾಂಗ್ರೆಸ್ ಸಂಸದ. ಈ ಹೀಗೆ ಭೂಮಿಯನ್ನು ಖರೀದಿ ಮಾಡಿ 2010ರಲ್ಲಿ ಅದನ್ನು ಪಾರ್ವತಿಯವರಿಗೆ ಗಿಫ್ಟ್ ಡೀಡ್ ಮಾಡ್ತಾರೆ ಮಲ್ಲಿಕಾರ್ಜುನ ಸ್ವಾಮಿ ತಮ್ಮ ಸೋದರಿಗೆ ಅಂತ. ಭೂಮಿ ಖರೀದಿ ವೇಳೆ ಮಲ್ಲಿಕಾರ್ಜುನ ಸ್ವಾಮಿ ಅಕ್ರಮ ಮಾಡಿದ್ದಾರೆ ಅನ್ನೋದು ಆರೋಪ ಇದೆ. ಯಾಕಂದ್ರೆ ಆಲ್ರೆಡಿ ಮೂಡ ಡೆವಲಪ್ ಮಾಡಿರುವಂತಹ ಜಮೀನನ್ನ ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದ್ದಾರೆ. ಆ ಡಿನೋಟಿಫಿಕೇಶನ್ ಆದ ಭೂಮಿಯನ್ನ ಡಿನೋಟಿಫಿಕೇಶನ್ ವಿಷಯದಲ್ಲೂ ಪ್ರಭಾವ ಕೆಲಸ ಮಾಡಿದೆ ಅನ್ನುವ ಆರೋಪ ಇದೆ. ಹಾಗಾಗಿ ಇವತ್ತು ಮಲ್ಲಿಕಾರ್ಜುನ ಸ್ವಾಮಿಯನ್ನ ವಿಚಾರಣೆ ಮಾಡಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.